ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ.
ಇವತ್ತು ರೈತ ಸಂಕಷ್ಟದಲ್ಲಿದ್ದಾನೆ ಸರ್. ಕಳೆದ ವರ್ಷ ಕೂಡ ಬರಗಾಲ ಎದುರಿಸಿದ್ದಾನೆ.
ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಬಿತ್ತನೆ ಬೀಜಕ್ಕೆ ದರ ಏರಿಕೆ ತರವಲ್ಲ, ನಮ್ಮ ರಾಜ್ಯದ ರೈತರ ಹಿತ ಕಾಯುವುದು ನಮ್ಮ ಸರ್ಕಾರದ ಕರ್ತವ್ಯ. ಸಂಕಷ್ಟದಲ್ಲಿರುವ ರೈತರ ನೆರವಿಗೆ ಮುಂದಾಗಲು ಸರ್ಕಾರ ಬಿತ್ತನೆ ಬೀಜಗಳಿಗೆ ಹೆಚ್ಚುವರಿ ಸಬ್ಸಿಡಿ ನೀಡಬೇಕೆಂದು ಆಗ್ರಹ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ವಿದ್ಯಾರ್ಥಿಗಳು ಬದುಕಿನಲ್ಲಿ ನಿರ್ದಿಷ್ಟ ಗುರಿಯೊಂದಿಗೆ ಸಾಗಬೇಕು. ಇದಕ್ಕಾಗಿ ಕಠಿಣ ಶ್ರಮ, ಹಠ, ತಾಳ್ಮೆ ಅಗತ್ಯವೆಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಕೆಆರ್ ಭವ್ಯಾರವರು ತಾಲೂಕಿನ ಹಿರಿಸಾವಿಯ ಸರ್ಕಾರಿ ಡಿಗ್ರಿ ಕಾಲೇಜಿನ ಕಾರ್ಯಕ್ರಮದಲ್ಲಿ ಹೇಳಿಕೆ. ದೇವಾಲಯಗಳ ಜೀರ್ಣೋದ್ಧಾರದಿಂದ ಭಕ್ತಿ ಭಾವನೆಗಳೊಂದಿಗೆ ಬದುಕಿನಲ್ಲಿ ನೆಮ್ಮದಿ ದೊರೆಯಲು ಸಾಧ್ಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ನುಗ್ಗೇಹಳ್ಳಿಯಲ್ಲಿನ ಕಲ್ಯಾಣ ಆಂಜನೇಯ ಸ್ವಾಮಿಯ ಪ್ರಥಮ ವರ್ಷದ ಪೂಜೆಯಲ್ಲಿ ಭಾಗಿಯಾಗಿ ಹೇಳಿಕೆ. ವಾರ್ತೆಗಳ ವಿವರ. ರಾಜ್ಯದಲ್ಲಿ ಉತ್ತಮ ಮಳೆಯಾಗಿ ರೈತಾಪಿ ವರ್ಗ ಭೂಮಿಯನ್ನ ಹದಗೊಳಿಸಿ ಬೀಜ ಬಿತ್ತಲು ಅಣಿಯಾಗಿರುವ ವೇಳೆ ಸರ್ಕಾರ ರೈತನಿಗೆ ಅವಶ್ಯವಿರುವ ಬಿತ್ತನೆ ಬೀಜಗಳ ದರ ಏರಿಕೆ ಮಾಡಿರುವುದು ತರವಲ್ಲ. ರೈತರ ಅನುಕೂಲತೆಯ ಸಲುವಾಗಿ ಬಿತ್ತನೆ ಬೀಜದ ದರ ಕಡಿತಗೊಳಿಸಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಆಗ್ರಹಿಸಿದರು. ಪಟ್ಟಣದಲ್ಲಿನ ಪತ್ರಕರ್ತರ ಭವನದಲ್ಲಿ ಮಾತನಾಡಿದ ಅವರು, ಕಳೆದೆರಡು ವರ್ಷಗಳಿಂದ ಮಳೆ ಇಲ್ಲದೆ ರೈತ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ. ಇದೀಗ ಮಳೆಯಾಗಿ ಉತ್ತಮ ಬೆಳೆ ಬೆಳೆಯುವ ಆಶಾಭಾವನೆ ಹೊಂದಿದ್ದಾನೆ. ಆದರೆ ಸರ್ಕಾರ ಆತನಿಗೆ ಅವಶ್ಯವಿರುವ ಬಿತ್ತನೆ ಬೀಜಗಳ ದರ ಏರಿಕೆಯಿಂದ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಅನ್ಯ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮಲ್ಲೇ ದರ ಕಡಿಮೆ ಎಂಬ ಮಾತುಗಳನ್ನಾಡುವುದು ಸರಿಯಾದುದಲ್ಲ. ನಮ್ಮ ರಾಜ್ಯದಲ್ಲಿ ರೈತರ ಹಿತವನ್ನ ನಮ್ಮ ಸರ್ಕಾರ ಕಾಪಾಡಬೇಕು. ಸದ್ಯವೀಗ ಇರುವ ಬೀಜಗಳ ದರ ಮಾರುಕಟ್ಟೆಯಲ್ಲಿ ಸಿಗುವ ಬಿತ್ತನೆ ಬೀಜಗಳ ದರಕ್ಕೆ ಸಮ ಮತ್ತು ಅದಕ್ಕಿಂತ ಹೆಚ್ಚಿನ ದರವನ್ನು ಹೊಂದಿದೆ. ಇದರಿಂದ ಆಹಾರ ಉತ್ಪಾದನೆಯಲ್ಲಿ ಕುಂಠಿತವಾಗುವ ಸಾಧ್ಯತೆ ಇದೆ ಎಂದ ಅವರು, ರೈತರ ಹಿತದೃಷ್ಟಿಯಿಂದ ಸರ್ಕಾರ ಬಿತ್ತನೆ ಬೀಜಗಳಿಗೆ ಹೆಚ್ಚುವರಿ ಸಬ್ಸಿಡಿಯನ್ನ ನೀಡಿ ರೈತರಿಗೆ ದರ ಕಡಿತಗೊಳಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಮುಖಂಡರಾದ ಪರಮ ದೇವರಾಜೇಗೌಡ, ಅಣತಿ ಆನಂದ್ ಕುಮಾರ್, ವಿಎನ್ ಮಂಜುನಾಥ್, ಚಂದ್ರಪ್ಪ ಇದ್ದರು.
ಅವರು ಅಶೋಕ್ ಅವರು ಯಡಿಯೂರಪ್ಪನವ್ರು ಹೇಳಿದ್ದಾರೆ, ಬಿತ್ತನೆ ಬೀಜ ಅರವತ್ತು ಪರ್ಸೆಂಟ್ ಹೆಚ್ಚು ದುಬಾರಿ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬರಗಾಲ ಇದ್ದಿದ್ದರಿಂದ ಬೀಜೋತ್ಪಾದನೆ ಆಗಿಲ್ಲ, ಅದಕ್ಕೋಸ್ಕರ ರೇಟ್ ಜಾಸ್ತಿ ಆಗಿದೆ ಅಂತಲೂ ಮಾಹಿತಿ ಪೇಪರಲ್ಲಿ ತಿಳಿದಿದ್ದೀನಿ. ಆದರೆ ರೈತರ ವಿಚಾರದಲ್ಲಿ ಸರ್ಕಾರ ಹೆಚ್ಚುವರಿ ಸಬ್ಸಿಡಿ ನೀಡಿ ದಯಮಾಡಿ ಕಡಿಮೆ ದರದಲ್ಲಿ ಬೀ ಬೀಜದ ಬೀಜನ ತ ಸಪ್ಲೈ ಮಾಡಬೇಕಾಯ್ತು ಶೀಟ್ಸ್ನ ಅನ್ನೋದು ನನ್ನ ಮನವಿ. ಇವತ್ತು ರೈತ ಸಂಕಷ್ಟದಲ್ಲಿದ್ದಾನೆ ಸರ್. ಕಳೆದ ವರ್ಷನೂ ಕೂಡ ಬರಗಾಲ ಎದುರಿಸಿದ್ದಾನೆ. ಇಂಥ ಸಂದರ್ಭದಲ್ಲಿ ಶೀಟ್ಸ್ನ ಒಂದು ಕಡಿಮೆ ದರದಲ್ಲಿ ಕೊಡಬೇಕಾಗಿದ್ದು ಸರ್ಕಾರದ ಒಂದು ಜವಾಬ್ದಾರಿ ಇದೆ. ಬಹುಶಃ ಈಗ ಈಗಾಗಲೇ ರೈತರು ಎಲ್ಲ ಕೃಷಿ ನಮ್ಮ ರೈತ ಸಂಘ ಸಂಪರ್ಕ ಕೇಂದ್ರಗಳಿಗೆ ತಗೋತಾ ಇದ್ದಾರೆ. ಯಾಕೆಂದರೆ ವಿಧಿ ಇಲ್ಲ, ತೇವಾಂಶ ಆರಿ ಹೋಗ್ಬಿಟ್ರೆ ಕಷ್ಟ ಆಗ್ತದೆ, ಜಾಸ್ತಿ ಆಗಲಿ ಬಿಡಲಿ ತಗೋತಾ ಇದ್ದಾರೆ. ಒಂದು ಕಡೆ ರೈತರ ಕಡೆ ಹೆಚ್ಚಿನ ಗಮನ ಹರಿಸಿಲ್ಲ ಅನ್ನೋದು ಈ ಮೂಲಕ ಗೊತ್ತಾಗ್ತದೆ ಸರ್. ಹೋಲಿಸ್ಕೋಬಾರ್ದು ಅನ್ನೋದು ನನ್ನ ಮನವಿ ಸರ್. ನಮ್ಮ ರಾಜ್ಯದ ಹಿತನ ನಾವು ಕಾಪಾಡ್ಕೋಬೇಕು, ಬೇರೆ ರಾಜ್ಯದಲ್ಲಿ ಮನಸ್ಸು ಇಚ್ಛೆ ಏನಾದ್ರು ಮಾಡಿರ್ತಾರೆ. ಹೇಗೆ ಸರ್, ಈಗ ನಾನೇ ಸರ್ ಒಂದು ರೂಪಾಯಿ ಇತ್ತು ಜ ಸಿದ್ದರಾಜಣ್ಣ, ಒಂದು ರೂಪಾಯಿ ಅರವತ್ತು ಪೈಸೆ ಆಯ್ತಲ್ಲ ಸರ್. ಈಗ ಹೇಳಿ, ಒಂದು ರೂಪಾಯಿ ಇದ್ದಿದ್ದು ಒಂದು ರೂಪಾಯಿ ಅರವತ್ತು ಪೈಸೆ ಆಯ್ತು. ಈಗ ಸ್ಪ್ರಿಂಕ್ಲರ್ ಸೆಟ್ ಒಂದೂವರೆ ಸಾವಿರ ಕಟ್ಸ್ಕೊಂಡು ಕೊಡೋರು, ಈಗ ನಾಲ್ಕೂವರೆ ಸಾವಿರ ಆಗಿದೆ. ಒಂದೂವರೆ ಸಾವಿರ ಕಟ್ಸ್ಕೊಂಡು ಕೊಡೋರು, ಈಗ ನಾಲ್ಕೂವರೆ ಸಾವಿರ ಆಗಿದೆ. ಈಗ ರೈತರ ದೃಷ್ಟಿಯಿಂದ ಮನೆ ಕೃಷಿ ಸಚಿವರು ಇದ್ರ ಬಗ್ಗೆ ಮುಖ್ಯಮಂತ್ರಿಗಳ ಹತ್ರ ಕೂತು ಗಮನ ಹರಿಸ್ಬೇಕು ರೈತರ ದೃಷ್ಟಿಯಿಂದ ಅಂತ ನಾವು ಮನವಿ.
ವಿದ್ಯಾರ್ಥಿಯು ಜೀವನದಲ್ಲಿ ನಿರ್ದಿಷ್ಟ ಗುರಿಯನ್ನ ತಲುಪಬೇಕಾದರೆ ಕಠಿಣ ಶ್ರಮ, ಹಠ ಮತ್ತು ತಾಳ್ಮೆ ಬಹಳ ಮುಖ್ಯವೆಂದು ಬೆಂಗಳೂರಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಕೆಆರ್ ಭವ್ಯರವರು ತಾಲೂಕಿನ ಹಿರಿಸಾವೆಯಲ್ಲಿ ಹೇಳಿದರು. ತಾಲೂಕಿನ ಹಿರಿಸಾವೆಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ, ಕ್ರೀಡಾ, ಎನ್ಎಸ್ಎಸ್, ಸ್ಕೌಟ್ಸ್ ಹಾಗೂ ಗೈಡ್ಸ್, ರೆಡ್ ಕ್ರಾಸ್ ಮತ್ತು ರೆಡ್ ರಿಬ್ಬನ್ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಅವರು, ರಾತ್ರಿ ಮಲಗಿದ್ದಾಗ ಕಾಣುವ ಕನಸು ವ್ಯಕ್ತಿಯ ಹಿಡಿತದಲ್ಲಿರುವುದಿಲ್ಲ, ಆದ್ದರಿಂದ ಅದು ನಿಜವಾದದ್ದು ಅಲ್ಲ. ಆದರೆ ನಾವು ಜಾಗೃತವಾಗಿದ್ದು ಜೀವನದಲ್ಲಿ ಏನೋ ಆಗಬೇಕೆಂಬ ಕನಸನ್ನು ಕಾಣಬೇಕು. ಅದನ್ನ ತಲುಪಲು ಕಠಿಣವಾದ ಸತತವಾಗಿ ಅಭ್ಯಾಸವನ್ನ ಮಾಡಿದರೆ ಮಾತ್ರ ಸಾಧ್ಯವೆಂದರು. ನಂತರ ಅವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ದೊರೆಯುವ ಸೌಲಭ್ಯಗಳಾದ ವಿದ್ಯಾರ್ಥಿ ನಿಲಯಗಳು, ಶಿಕ್ಷಣ ಸಂಸ್ಥೆಗಳು, ಶಿಕ್ಷಣ ವೇತನ, ಪಿಎಚ್ಡಿ, ಕಾನೂನು ಸೇರಿದಂತೆ ಉನ್ನತ ಶಿಕ್ಷಣಕ್ಕೆ ಇಲಾಖೆಯ ಸಹಾಯಧನ, K A S, I A S, I P S, banking ಸೇರಿದಂತೆ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ದೆಹಲಿ, ಹೈದರಾಬಾದ್, ಬೆಂಗಳೂರಿನ ಕೇಂದ್ರಗಳಲ್ಲಿ ಮತ್ತು ಸೈನ್ಯಕ್ಕೆ ಸೇರ ಬಯಸುವವರಿಗೆ ಮಂಗಳೂರು, ಉತ್ತರ ಕನ್ನಡ, ಉಡುಪಿಯಲ್ಲಿ ಉಚಿತವಾಗಿ ತರಬೇತಿ ಕೊಡಿಸಲಾಗುವುದೆಂಬ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ನೀಡಿದರು. ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಎಚ್ ಎನ್ ಬಸವರಾಜು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವಿವಿಧ ಸಮಿತಿಗಳ ಸಂಚಾಲಕರಾದ P B Kumar, H B Sunil Kumar, P R Lakshmish ವೇದಿಕೆಯಲ್ಲಿದ್ದರು. ಉಪನ್ಯಾಸಕರಾದ ಎಂಕೆ ಮಂಜುನಾಥ್, ಆಶಾ, ಲಕ್ಷ್ಮಣ್ ಗೌಡ ಮಾತನಾಡಿದರು. ಕ್ರೀಡೆ ಮತ್ತು ಸಾಂಸ್ಕೃತಿಕ ಸೇರಿದಂತೆ ವಿವಿಧ ಚಟುವಟಿಕೆಗಳಲ್ಲಿ ಉತ್ತಮ ಪ್ರದರ್ಶನ ಮಾಡಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
ಸ್ಟೂಡೆಂಟ್ಸಿಗೆ ನಾವು ಹಾಸ್ಟೆಲ್ಸ್ನ ನಡೆಸ್ತೀವಿ. ಆ, ನಂತರದಲ್ಲಿ ಸ್ಕಾಲರ್ಶಿಪ್ ಪ್ರೋಗ್ರಾಮ್ಸು, ಮೋಸ್ಟ್ಲಿ ನೀವು ಎಲ್ಲ ಪ್ರತಿ ವರ್ಷ ಎಸ್ ಎಸ್ ಪಿನಲ್ಲಿ ಅಪ್ಲೈ ಮಾಡಿ ಸ್ಕಾಲರ್ಶಿಪ್ ಸ್ಕೀಮ್ಸ್ನ ಬೆನಿಫಿಷರಿ ಆಗಿರ್ಬೋದು. ಸ್ಕಾಲರ್ಶಿಪ್ಪಲ್ಲಿ ಜನರಲ್ ಆಗಿ ನಿಮ್ಮ ಥರ ಗ್ರ್ಯಾಜುಯೇಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇರೋ ಮಕ್ಕಳಿಗೆ ಹನ್ನೆರಡು ಸಾವಿರ ಅಮೌಂಟ್ನ ನಾವು ಕೊಡ್ತಾ ಬಂದಿದ್ದೀವಿ. ಅದೇ ಥರ ಇಂಜಿನಿಯರಿಂಗ್, ಮೆಡಿಕಲ್ ಈ ಥರ ಸ್ಟೂಡೆಂಟ್ಸಿಗೆ ಇಪ್ಪತ್ತು ಸಾವಿರ, ಪಿ ಯು ಸಿ ಈ ಥರಗೆ ಐದು ಸಾವಿರ, ಈ ಥರ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪು. ಇದಲ್ದಲೇ ವಿದ್ಯಾಸಿರಿ ಅಂತ ಒಂದು ಸ್ಕೀಮ್ ಇದೆ. ಹಾಸ್ಟೆಲ್ಗೆ ಅಪ್ಲೈ ಮಾಡಿ ಹಾಸ್ಟೆಲ್ ಸೀಟ್ ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ವಾರ್ಷಿಕವಾಗಿ ನಾವು ಹದಿನೈದು ಸಾವಿರ ರೂಪಾಯಿ ಮಂತ್ಲಿ ನಾವು ತೌಸಂಡ್ ಫೈವ್ ಹಂಡ್ರೆಡ್ ಥರ ಅವರಿಗೆ ನಾವು ಅಂದರೆ. ನಂತರ ನಾವು ತರಬೇತಿ ಕಾರ್ಯಕ್ರಮಗಳಿಗೆ ಅಂತ ಬಂದರೆ, ಈಗ ಸಪೋಸ್ ಲಾ ಗ್ರಾಜುಯೇಟ್ಸ್, ನೆಕ್ಸ್ಟ್ ನೀವು ಯಾರಾದರೂ ಲಾ ಏನಾದರೂ ಮಾಡಿದ್ರೆ ಲಾ ಗ್ರಾಜುಯೇಟ್ಸ್ಗೆ ಅವ್ರು ಕಂಪ್ಲೀಟ್ ಆದಮೇಲೆ ಅವ್ರ ಪ್ರಾಕ್ಟೀಸ್ ಟೈಮಲ್ಲಿ ಅವ್ರಿಗೇನು ಫೈನಾನ್ಷಿಯಲಿ ಅವ್ರಿಗೆ ಸಪೋರ್ಟ್ ಇರಲ್ಲ. ಅವ್ರು ಸಪೋರ್ಟ್ ಮಾಡೋಕ್ಕೋಸ್ಕರ ನಾವು ನಾಲ್ಕು ವರ್ಷದವರೆಗೆ ಮಂತ್ಲಿ ಫೋರ್ ತೌಸಂಡ್ ಅಮೌಂಟ್ನ ನಾವು ಅವ್ರಿಗೆ ಕೊಡ್ತಾ ಇದೀವಿ. ಇಷ್ಟು ಆವಾಗ ನಾವು ಫೆಲೋಶಿಪ್ ಅಂತ ಕೊಡ್ತಾ ಇದೀವಿ, ten thousand per month four years ನಾವು ಪಿ ಎಚ್ ಡಿ ಮುಗಿಸೋವರೆಗೂ ನಾವು ಪೇ ಮಾಡ್ತೀವಿ. ಸೊ ಈ ಥರದ್ದೆಲ್ಲ ಸ್ಕೀಮ್ಸು ನಿಮಗೆ ಮುಂದಿನ ದಿನದಲ್ಲಿ ನಮ್ಮ ಇಲಾಖೆಯಿಂದ ನಿಮಗೆ ಉಪಯೋಗ ಆಗುತ್ತೆ. ದಯವಿಟ್ಟು ಉಪಯೋಗ ಮಾಡ್ಕೊಳ್ಳಿ. ಈ ಸರ್ಕಾರದ ಇಂಥ ಇಷ್ಟು ಯೋಜನೆಗಳು ಕೊಡ್ತಾ ಇದೆ ಅಂತ ಹೇಳಿದ್ರೆ, ಈ ಥರ ರೂರಲ್ ಸೈಡ್ ಅವರು, ಸಮಾಜದಲ್ಲಿ ಹಿಂದುಳಿದವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ. ನೆಕ್ಸ್ಟು ತರಬೇತಿ ಕಾರ್ಯಕ್ರಮಗಳಿದ್ದಾವೆ ನಮ್ಮಲ್ಲಿ. ಈಗ ನೀವು next I A S, K A S ಈ ಥರದ ಬ್ಯಾಂಕಿಂಗ್ ಎಕ್ಸಾಮ್ಸು ಎಲ್ಲ ತಗೋತೀವಿ ಅಂತ ಹೇಳಿದ್ರೆ ಈ ಕೋಚಿಂಗ್ ಸೆಂಟರ್ ಫೀಸ್ ಎಲ್ಲ ತುಂಬ ಕಾಸ್ಟ್ಲಿ ಇದೆ. ಸೊ ನಮ್ಮ ಇಲಾಖೆಯಿಂದ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ. ಅದರಲ್ಲಿ ಮೆರಿಟ್ ಬೇಸಿಸ್ ಮೇಲೆ ನಾವು ಅವರಿಗೆ ಡೆಲ್ಲಿ, ಹೈದರಾಬಾದ್, ಬೆಂಗಳೂರು ಈ ಥರ ಮೂರು ಸೆಂಟರ್ಸಲ್ಲಿ ನಾವು ಅವ್ರಿಗೆ ಫ್ರೀಯಾಗಿ ನಮ್ಮ ಇಲಾಖೆಯಿಂದನೇ ಪೇ ಮಾಡಿ ನಾವು ವಿತ್ ಕೋಚಿಂಗ್ನ ಕೊಡಿಸ್ತಾ ಇದೀವಿ. ಬಹಳಷ್ಟು ವಿದ್ಯಾರ್ಥಿಗಳು ಇದ್ರದ್ದು ಉಪಯೋಗ ಪಡ್ಕೊಂಡು ಸಕ್ಸಸ್ ಆಗಿದ್ದಾರೆ, ಒಳ್ಳೊಳ್ಳೆ ಆಫೀಸರ್ಸ್ ಆಗಿದ್ದಾರೆ. ನೀವು ಮುಂದಿನ ದಿನಗಳಿಗೆ ಪಡ್ಕೊಂಡು ನೀವು ಕೂಡ ಒಳ್ಳೊಳ್ಳೆ ಆಫೀಸರ್ಸ್ ಆಗಬೇಕು ಅಥವಾ ಬೇರೆ ಇನ್ಯಾವ್ದಾದ್ರು ಫೀಲ್ಡ್ ನೀವು ಆಯ್ಕೆ ಮಾಡಿಕೊಂಡು ಸಹ ಸಕ್ಸಸ್ ಆಗಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕೋಸ್ಕರ ನಿಮಗೆ ಬೋರ್ ಬೋರಿಂಗ್ ಆಗಿದ್ರೂ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಿಮ್ಗೆ ಅನ್ಸಲ್ಲ, ಮುಂದೆ ಅಂಥದ್ದೊಂದು ಪರಿಸ್ಥಿತಿ ಬಂದಾಗ ಇಂಥದ್ದೊಂದು ಸ್ಕೀಮ್ ಇದೆ ಅಂತ ಗೊತ್ತಾದಾಗ ನಿಮಗೆ ಬಹಳ ಉಪಕಾರ ಆಗುತ್ತೆ. ನಂತರದಲ್ಲಿ ಇನ್ನು ಸೇನೆಗೆ ಬ ಸೇರುವಂಥ ವಿದ್ಯಾರ್ಥಿಗಳ ಕೆಲವ್ರಿಗೆ ಆಸೆ ಇರುತ್ತೆ ಆರ್ಮಿಗೆ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿಗೆ ಹೋಗಬೇಕು ಅಂದರೆ ಕೆಲವಷ್ಟು ಕ್ರೈಟೀರಿಯಾ ಇದೆ. ಫಿಸಿಕಲಿ ಫಿಟ್ ಆಗಿರಬೇಕು, ಮತ್ತೊಂದಷ್ಟು ಟೆಸ್ಟ್ಗಳು ಮಾಡ್ತಾರೆ, ಎಕ್ಸಾಮ್ಸ್ ಮಾಡ್ತಾರೆ. ಆ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೊಡೋಕ್ಕೋಸ್ಕರ ಮೂರು ಸೆಂಟರ್ಸ್ ಇದೆ ನಮ್ಮಲ್ಲಿ. ಮಂಗಳೂರು, ದಕ್ಷ ಅಂದರೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಮೂರು ಸೆಂಟರ್ಸಲ್ಲಿ ನಾವು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ಲಾಸ್ಟ್ ಇಯರಲ್ಲಿ ಬಹಳಷ್ಟು ನೂರಕ್ಕೂ ಹೆಚ್ಚು ಜನ ಸೇನೆಗೆ ಆಯ್ಕೆ ಆಗಿದ್ದಾರೆ ಅಲ್ಲಿ ಟ್ರೈನಿಂಗ್ ಪಡ್ಕೊಂಡವರು. ಸೊ ಮುಂದೊಂದು ದಿನ ನಿಮ್ಗೆ ಏನಾದರೂ ಆಸೆ ಇದ್ದರೆ ಈ ಥರ ನೀವು ನಮ್ಮ ಈ ಡಿಪಾರ್ಟ್ಮೆಂಟಿಂದ ಅಪ್ಲಿಕೇಶನ್ ಕರೀತಾರೆ, ನೋಟಿಫಿಕೇಶನ್ ಎಲ್ಲ ಕೊಡ್ತಾರೆ, ನೀವು ಅಪ್ಲೈ ಮಾಡಿಕೊಂಡು. ರಿಸಲ್ಟ್ ಬಂದಿರೋದು ಮೊರಾರ್ಜಿ ದೇಸಾಯಿ ಶಾಲೆ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗೆದು ಈ ಥರ ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಇದಲ್ದಲೆ ಹಿಂದುಳಿದ ವರ್ಗಕ್ಕೆ ಸಮು ಸಂಬಂಧಪಟ್ಟಂಥ ಸಮುದಾಯಗಳು ಏನಾದರೂ ಅವ್ರದ್ದು ಕಾರ್ಯಕ್ರಮಗಳು ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮ ಲೈಫಲ್ಲಿ ಫ್ಯೂಚರಲ್ಲಿ ಒಂದು ಸ್ವಲ್ಪ ನನ್ನ ಲೈಫಲ್ಲಿ ಆಗಿದ್ದ ಅನುಭವ, ನಾನು ಹೆಂಗೆ ಇಲ್ಲಿವರೆಗೂ ಬಂದೆ ಅದನ್ನು ಅದನ್ನು ಸ್ವಲ್ಪ ಡಿಸ್ಕಸ್ ಮಾಡೋಣ. ಒಂದು ನಾಲ್ಕು ಪಾಯಿಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾತಾಡಲ್ಲ.
ಮೊದಲನೇದಾಗಿ ಅರಿಸ್ಟಾಟಲ್ ಅವರು ಒಂದು ಕಡೆ ಹೇಳ್ತಾರೆ, "We are what we do repeatedly." ಅಂದರೆ ನಾವು ಏನಾಗ್ತೀವಿ, ಕಂಟಿನ್ಯೂಸ್ ಆಗಿ ನಾವು ರಿಪೀಟಾಗಿ ಏನು ಮಾಡ್ತಿರ್ತೀವೋ ಅದೇ ಆಗೋದು. ಈಗ ಒಬ್ಬ ಕಳ್ಳ ಕಳ್ಳ ಹೆಂಗೆ ಅನ್ಸ್ಕೊಂಡ? ಅವನು ಫಸ್ಟ್ ಕಳ್ತನ ಮಾಡ್ತಾನೆ, ಸಕ್ಸಸ್ ಆಗಿಬಿಡ್ತಾನೆ. ನೆಕ್ಸ್ಟ್ ಕಳ್ತನ ಮಾಡ್ತಾನೆ, ಹಾಗೆ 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 ಅವನು ಕಳ್ಳ ಆಗ್ತಾನೆ. ಅದೇ ರೀತಿ ನಮ್ಗೆ ಯಾವುದೋ ಒಂದು ಸಬ್ಜೆಕ್ಟು ತುಂಬ ಕಷ್ಟ ಆಯಿತು ಅಂದ್ಬಿಟ್ಟು ಅದನ್ನು ನಾವು ಮೂಲೆಗೆ ಸರಿಸಿ ಬೇರೆದು ಓದೋದಲ್ಲ, ಅದನ್ನು ಜಾಸ್ತಿ ಓದಬೇಕು. ಫಾರ್ ಎಕ್ಸಾಂಪಲ್, ನಾನು ನನ್ನ ಲೈಫಲ್ಲೇ ಹೇಳ್ತೀನಿ. ನಾನು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಕನ್ನಡ ಮೀಡಿಯಮ್ ಓದಿದ್ದು. ಪಿ ಯು ಸಿನಲ್ಲಿ ಸೈನ್ಸ್ ತೊಗೊಂಡೆ ನಾನು, P C M B. First ಟೆಸ್ಟಲ್ಲಿ ಮ್ಯಾಥ್ಸಲ್ಲಿ fail ಆಗಿತ್ತು. ಸೊ ನಾನು ಏನು ಮಾಡಿದೆ, ಓಕೆ, ಏನಕ್ಕೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ನಾನು ಇವನ್ ದಸರಾ ಹಾಲಿಡೇಸಿಂದ ಹಿಡಿದು ಜಾಸ್ತಿ ಪ್ರಾಕ್ಟೀಸ್ ಮಾಡಿದೆ ಅದನ್ನು ಮ್ಯಾಥ್ಸು. ಫೈನಲ್ ಎಕ್ಸಾಮಲ್ಲಿ ನಂದು hundred out of hundred P U ಸಿನಲ್ಲಿ. So ಅದನ್ನೇ ಅರಿಸ್ಟಾಟಲ್ ಅವ್ರು ಹೇಳಿರೋದು, "We are what we do repeatedly." ಹಾಗೆ ನಿಮ್ಮ ಲೈಫಲ್ಲೂ ಅಷ್ಟೇ, ಏನೋ ಒಂದು ಗೋಲ್ ಇಟ್ಕೊಂಡು ನೀವು ಮಾಡಬೇಕು ಅಂತ ಇದ್ದಾಗ ಅದನ್ನು ರಿಪೀಟಾಗಿ ಕಣ್ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿ, ಖಂಡಿತ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನೆಕ್ಸ್ಟು ನಾವು ಸೆಕೆಂಡ್ ಪಾಯಿಂಟಿಗೆ ಹೋಗೋಣ. ಅದರಲ್ಲಿ ಅಬ್ದುಲ್ ಕಲಾಂ ಅವ್ರದ್ದು ಒಂದು ಮಾತು ತಗೊಳ್ಳೋಣ. "ಡ್ರೀಮ್ ಬಿಗ್ಗರ್" ಅಂತ ಹೇಳ್ತಾರೆ ಅವರು. ಅದು ನಿಜವಾಗ್ಲೂ ಸತ್ಯ. ನಾನು ನನ್ನ ಲೈಫಲ್ಲಿ ನಾನು ಅಡ್ಯಾಪ್ಟ್ ಮಾಡ್ಕೊಂಡಿದ್ದೀನಿ. ಡ್ರೀಮ್ ಅಂದರೆ ನಾವು ಕ ನಿದ್ದೆ ಮಾಡ್ಬೇಕಾದ್ರೆ ಕನಸು ಕಾಣ್ತೀವಲ್ಲ, ಅದಲ್ಲ. ಅದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಅದು ಏನೇನು ಅದು ಏನೇನೋ ಬರುತ್ತೆ. ಒಂದೊಂದ್ಸರಿ ನಮ್ಗೆ ಅದು ಎಕ್ಸ್ಪೆಕ್ಟೇ ಮಾಡಿಲ್ಲ, ಎಂತೆಂಥದ್ದೋ ಕನಸು ಬಂದಿರುತ್ತೆ.
ದೇವಾಲಯಗಳ ಜೀರ್ಣೋದ್ಧಾರದಿಂದ ಮತ್ತು ನಿರ್ಮಾಣದಿಂದ ಭಕ್ತಿ ಭಾವನೆ ಹೆಚ್ಚಾಗುವುದರ ಜೊತೆಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರೆಯುತ್ತದೆ ಎಂದು ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಕಲ್ಯಾಣ ಆಂಜನೇಯ ಸ್ವಾಮಿ ದೇವಾಲಯದ ಒಂದನೇ ವರ್ಷದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದೇವರ ದಯೆಯಿಂದ ಈ ಬಾರಿ ಉತ್ತಮ ಮಳೆಯಾಗಿ ಹೇಮಾವತಿ ಜಲಾಶಯ ತುಂಬಲಿ. ಜಲಾಶಯ ತುಂಬುವುದರಿಂದ ತಾಲೂಕಿನ ಕೆರೆಕಟ್ಟೆಗಳಿಗೆ ನೀರನ್ನು ಹರಿಸಿ ರೈತಾಪಿ ವರ್ಗದ ಹಿತ ಕಾಯಲು ನೆರವಾಗುತ್ತದೆ. ಜಲಾಶಯದಿಂದ ನಾಲೆಗಳಿಗೆ ನೀರು ಬಿಟ್ಟ ಪ್ರಾರಂಭದಲ್ಲೇ ನುಗ್ಗೇಹಳ್ಳಿ ಕೆರೆಗೆ ನೀರನ್ನು ಹರಿಸಲಾಗುತ್ತದೆ. ಕಳೆದ ವರ್ಷ ಡ್ಯಾಂನಲ್ಲಿ ಕಡಿಮೆ ನೀರಿದ್ದುದರಿಂದ ಹೆಚ್ಚು ದಿನ ನಾಲೆಗಳಿಗೆ ನೀರನ್ನು ಹರಿಸಲಿಲ್ಲ. ಈ ಬಾರಿ ಉತ್ತಮ ಮುಂಗಾರು ಮಳೆ ಆಗುವ ವಾತಾವರಣವಿದ್ದು, ತಾಲೂಕಿನ ಎಲ್ಲ ಏತ ನೀರಾವರಿ ಯೋಜನೆ ವ್ಯಾಪ್ತಿಗೆ ಬರುವ ಕೆರೆಗಳಿಗೆ ನೀರನ್ನು ಹರಿಸಿ ತುಂಬಲಾಗುತ್ತದೆ. ಹೋಬಳಿ ಕೇಂದ್ರದಲ್ಲಿ ಅನೇಕ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಅನುದಾನವನ್ನು ನೀಡಲಾಗಿದೆ. ಗ್ರಾಮದ ಗ್ರಾಮದೇವತೆ ಶ್ರೀ ನುಗ್ಗೇಳಮ್ಮ ದೇವಾಲಯದ ಬಳಿ ನಿರ್ಮಾಣವಾಗುತ್ತಿರುವ ಸಮುದಾಯ ಭವನ ನಿರ್ಮಾಣಕ್ಕೆ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಬಿಸಿ ದೊರೆಸ್ವಾಮಿ, ಎನ್ಡಿ ಶಿವಪ್ಪ, ಹೊನ್ನೇಗೌಡ, ಹೋಬಳಿ ವೀರಶೈವ ಸಮಾಜದ ಅಧ್ಯಕ್ಷ ಎನ್ಎಸ್ ಗಿರೀಶ್, ಕೃಷಿ ಪತ್ತಿನ ನಿರ್ದೇಶಕ ಹುಲಿಕೆರೆ ಸಂಪತ್ಕುಮಾರ್, ಹೋಟೆಲ್ ರಾಜಣ್ಣ, ಪಂಡಿತ್ ಬಾಬು, ಪೊಲೀಸ್ ನಾರಾಯಣಗೌಡ, ಮುದ್ದನಹಳ್ಳಿ ರಾಜಣ್ಣ, ಜಯಕೀರ್ತಿ, ಜಯರಾಮ್, ಪ್ರಭಣ್ಣ, ಅರ್ಚಕ ರವೀಶ್ ಆಚಾರ್ ಸೇರಿದಂತೆ ಶ್ರೀ ಕಲ್ಯಾಣ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯ ಸದಸ್ಯರು ಹಾಜರಿದ್ದರು.
ಜೈ ಶ್ರೀರಾಮಚಂದ್ರ ಭಗವಾನ ಕಿ, ಹನುಮಾನ ಕಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಮಂಗಳವನನು ನಾಡು ಆಳಗಂ ಪೋಷಿಸುವ ಕಪಿಗರ ನೆಲ ಬೀಡು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬಿತ್ತನೆ ಬೀಜಕ್ಕೆ ದರ ಏರಿಕೆ ತರವಲ್ಲ, ನಮ್ಮ ರಾಜ್ಯದ ರೈತರ ಹಿತ ಕಾಯುವುದು ನಮ್ಮ ಸರ್ಕಾರದ ಕರ್ತವ್ಯ. ಸಂಕಷ್ಟದಲ್ಲಿರುವ ರೈತರ ನೆರವಿಗೆ ಮುಂದಾಗಲು ಸರ್ಕಾರ ಬಿತ್ತನೆ ಬೀಜಗಳಿಗೆ ಹೆಚ್ಚುವರಿ ಸಬ್ಸಿಡಿ ನೀಡಬೇಕೆಂದು ಆಗ್ರಹ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ವಿದ್ಯಾರ್ಥಿಗಳು ಬದುಕಿನಲ್ಲಿ ನಿರ್ದಿಷ್ಟ ಗುರಿಯೊಂದಿಗೆ ಸಾಗಬೇಕು. ಇದಕ್ಕಾಗಿ ಕಠಿಣ ಶ್ರಮ, ಹಠ, ತಾಳ್ಮೆ ಅಗತ್ಯವೆಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಕೆಆರ್ ಭವ್ಯರವರು ತಾಲೂಕಿನ ಹಿರಿಸಾವಿಯ ಸರ್ಕಾರಿ ಡಿಗ್ರಿ ಕಾಲೇಜಿನ ಕಾರ್ಯಕ್ರಮದಲ್ಲಿ ಹೇಳಿಕೆ. ದೇವಾಲಯಗಳ ಜೀರ್ಣೋದ್ಧಾರದಿಂದ ಭಕ್ತಿ ಭಾವನೆಗಳೊಂದಿಗೆ ಬದುಕಿನಲ್ಲಿ ನೆಮ್ಮದಿ ದೊರೆಯಲು ಸಾಧ್ಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ನುಗ್ಗೇಹಳ್ಳಿಯಲ್ಲಿನ ಕಲ್ಯಾಣ ಆಂಜನೇಯ ಸ್ವಾಮಿಯ ಪ್ರಥಮ ವರ್ಷದ ಪೂಜೆಯಲ್ಲಿ ಭಾಗಿಯಾಗಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.